Doctor Shivaraj Shastri, Herur, Kalaburagi.
Shivaraj Shastri ಅವರು ಅಧ್ಯಕ್ಷತೆಯ ನುಡಿಯನ್ನ ನೀಡಲಿದ್ದಾರೆ.
ಈ ಕನ್ನಡ ನುಡಿ ಜಾತ್ರೆಯ ಶುಭ ಸಂದರ್ಭವನ್ನು ಕಣ್ಮನ ತುಂಬಿಕೊಳ್ಳಲೆಂದು ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತು ದೃಷ್ಟಿ ವಿಶೇಷ ಚೇತನ ಕವಿ ಮಿತ್ರರಿಗೆ, ಕವಿ ಬಂಧುಗಳಿಗೆಲ್ಲ ನನ್ನ ಹೃದಯ ತುಂಬಿದ ನಮಸ್ಕಾರಗಳನ್ನು ಮೊದಲು ಅರ್ಪಣೆ ಮಾಡ್ತಾ ಇದ್ದೇನೆ. ತಮಗೆ ಒತ್ತಡ ಬರ್ತಾ ಇದೆ, ಬೇರೆ ಗೋಷ್ಠಿಗಳಿಗೆ ಒತ್ತಡ ಇರೋದಿಲ್ಲ, ನಮ್ಮ ಗೋಷ್ಠಿಗೆ ಯಾಕೆ ಇಷ್ಟೊಂದು ಒತ್ತಡ ತರ್ತೀರೋ ಗೊತ್ತಾಗ್ತಾ ಇಲ್ಲ. ನನಗೆ ನಿಗದಿಪಡಿಸಿದ ಸಮಯ, ಅಧಿಕೃತವಾಗಿ ನಿಗದಿಪಡಿಸಿದ ಸಮಯ 15 ನಿಮಿಷ ಇದೆ. ಈ ಕವಿಗೋಷ್ಠಿಯಲ್ಲಿ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ಎಲ್ಲ ಕವಿಗಳು ಬಹಳ ವಿಶೇಷವಾದಂಥ ತಮ್ಮ ಅನುಭವದ ದ್ರವ್ಯವನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ಡಾಕ್ಟರ್ ರಾಮಣ್ಣ ಸರ್ ಅವರು ಬಹಳ ವಿಶೇಷವಾಗಿ ಮನದಾಳದ ಮಾತುಗಳನ್ನು ಆಡುವ ಮೂಲಕವಾಗಿ ಅವರು ಕಾರ್ಯಕ್ರಮವನ್ನು ನಿರೂಪಿಸ್ತಾ ಇದ್ದಾರೆ. ಸ್ವಾಗತ ಭಾಷಣದಲ್ಲಿ ದತ್ತಿ ಪ್ರಶಸ್ತಿಯ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಮಹನೀಯರು, ಬಹಳ ಒಳ್ಳೆ ಮಾತು. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ವಿವಿಧ ಅಕಾಡೆಮಿಗಳಲ್ಲಿ ಅಂಧರಿಗಾಗಿ ಮತ್ತು ವಿಶೇಷ ಚೇತನರಿಗಾಗಿ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಸ್ಥಾಪನೆ ಆಗಬೇಕು ಅಂತನ್ನೋದು ನನ್ನ ಈ ವೇದಿಕೆಯಿಂದ ಕೊಡ್ತಕ್ಕಂಥ ಕರೆಯಾಗಿದೆ. ಇವತ್ತು ಆಶಯ ನುಡಿಯನ್ನು ನುಡಿತಾ ನಮ್ಮ ರಮೇಶ್ ಕುಮಾರ್ ಅವರು ಬಹಳ ಉತ್ತಮವಾದಂಥ ಮಾತುಗಳನ್ನು ಹೇಳಿದರು. ನಾಲ್ಕು ಮಹನೀಯರನ್ನು ನೆನೆಸಿಕೊಂಡಿದ್ದಾರೆ, ಬಹಳ ವಿಶೇಷವಾದದ್ದು. ಬರಗೂರು ರಾಮಚಂದ್ರಪ್ಪನವರು, ಪ್ರಾಧ್ಯಾಪಕರಾದ ಬರಗೂರು ರಾಮಚಂದ್ರಪ್ಪನವರು, ಅವರು ನಮ್ಮದೇ ಆದಂತಹ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿದ್ರು. ಯಾವಾಗಂದ್ರೆ ಈ ರಾಮಜನ್ಮಭೂಮಿ ಇತ್ಯಾದಿ ಗಲಾಟೆ ಆದಾಗ ಈ ದೃಷ್ಟಿ ವಿಕಲಚೇತನರು, ಅಂಧ ಬಂಧುಗಳು ಯಾವ ರೀತಿ ಇಂಥ ಘಟನೆಗಳಿಗೆ ಸ್ಪಂದಿಸ್ತಾರೆ ನೋಡಬೇಕು. ಅವರ ಅಂತರಂಗದ ಕಣ್ಣು ಕಂಡಂಥ ಈ ಬಗೆಯ ಹೃದ್ರಾವಕವಾದ ನೋಟ ಯಾವ ಬಗೆಯದು ಅಂತೇಳಿ ಅವರ ಕಾವ್ಯಗಳ ಮೂಲಕವಾಗಿ ಅನುಭವಿಸಬೇಕು ಅಂತ ಅವರು ಇವತ್ತು ಏನು ನಮ್ಮದೇ ಆದಂತಹ ಈ ಕವಿಗೋಷ್ಠಿ ನಡೀತಾ ಇದೆ ಭವ್ಯ ವೇದಿಕೆಯಲ್ಲಿ, ಈ ಕವಿಗೋಷ್ಠಿಗೆ 1992ರಲ್ಲಿ ಭಾಷ್ಯವನ್ನು ಬರೆದಿದ್ದಾರೆ ಬರಗೂರವರು ಅಂತ ಅನ್ನೋದನ್ನು ನೆನಪಿಸ್ಕೊಳ್ಬೇಕಾಗ್ತದೆ. ಆಮೇಲೆ ಡಾಕ್ಟರ್ ಸಿದ್ದಲಿಂಗಯ್ಯನವರು ಸಹ ಬಹಳಷ್ಟು ಪುಸ್ತಕಗಳನ್ನು ಬ್ರೇಲ್ ಲಿಪಿಗೆ ತಂದಿದ್ದಾರೆ. ಆಮೇಲೆ ಈಗ ನಾನು ಈ ವೇದಿಕೆಯಲ್ಲಿ ಕರೆ ಕೊಟ್ಟ ಹೇಳ್ತಕ್ಕಂಥದ್ದೇನೆಂದ್ರೆ, ವಿಶೇಷವಾಗಿ ತಾವೆಲ್ಲ ಗಮನಿಸಬೇಕು, ಇಡೀ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಇವತ್ತಿನ ದಿನ ಸುವರ್ಣಾಕ್ಷರಗಳಿಂದ ಬರೆದಿಡುವ ದಿನ. ಯಾಕೆಂದ್ರೆ ದೃಷ್ಟಿ ವಿಶೇಷ ಚೇತನರದ್ದೇ ಆದಂಥ ಒಂದು ವಿಶೇಷ ಕವಿಗೋಷ್ಠಿಯನ್ನು ಇಲ್ಲಿ ಹಮ್ಮಿಕೊಳ್ಳುವ ಮೂಲಕವಾಗಿ ನಮ್ಮ ಡಾಕ್ಟರ್ ಮಹೇಶ್ ಜೋಶಿಯವರು ಮತ್ತು ಅವರ ತಂಡದವರು ಒಂದು ಬಹಳ ಪ್ರಧಾನವಾದಂಥ ಇತಿಹಾಸದ ಸಂಪುಟವನ್ನು ಬರೆದಿದ್ದಾರೆ ಅಂತ ಅನ್ನೋದು ನಮ್ಮ ಭಾವನೆ ಇದೆ. ಆದ್ರಿಂದ ಈ ವೇದಿಕೆಯಿಂದ ನಮ್ಮ ಎಲ್ಲ ವಿಶೇಷ ಚೇತನರ ಪರವಾಗಿ ಅವರಿಗೆ ಮತ್ತು ಇಡೀ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾನು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ದೃಷ್ಟಿವಿಕಲಚೇತನರು ಅಂತರಂಗದಿಂದ ಕಂಡಂಥ ಈ ಪ್ರಕೃತಿ, ಈ ಮಾನವೀಯತೆ, ಈ ಅಂತಃಕರಣ, ಸರಸ್ವತಿ ಲಕ್ಷ್ಮಿಯರ ಸಂವಾದ ಮತ್ತು ನಾನು ಇದ್ದಾಗ ಮರೆತು ಇಲ್ಲದೆ ಇರುವಾಗ ನೆನೆಸ್ಕೊಳ್ತೀರಾ, ಅಳ್ತೀರಾ, ಇದು ಆಗಬಾರ್ದು, ಇದ್ದಾಗ ಗೌರವಿಸಬೇಕು ಅನ್ನೋದು ಅನೇಕ ನಮ್ಮ ಈ ಒಡಲಾಳದ ಪ್ರಾತಿನಿಧಿಕ ನುಡಿಗಳು ಬಂದಿವೆ. ಎಲ್ಲ ನಮ್ಮ ಕವಿ ಮಿತ್ರರು ತಮ್ಮ ಅನುಭವದ ಬುತ್ತಿಯನ್ನಿಲ್ಲಿ ಬಿಚ್ಚಿಟ್ಟಿದ್ದಾರೆ, ಅನುಭವದ ಬುತ್ತಿಯನ್ನು ಬಿಚ್ಚಿಟ್ಟಿದ್ದಾರೆ. ಈ ಬ್ರೇಲ್ ಲಿಪಿಯಲ್ಲಿ 6 ಚುಕ್ಕಿಗಳುಳ್ಳಂತಹ ಅಕ್ಷರ ಲೋಕದ ಪಿತಾಮಹ ಲೂಯಿ ಬ್ರೇಲನನ್ನು ನೆನೆಸಿಕೊಂಡಿದ್ದಾರೆ, ಗಾನಯೋಗಿ ಪಂಚಾಕ್ಷರನ್ನು ನೆನೆಸಿಕೊಂಡಿದ್ದಾರೆ. ಮತ್ತು ನನ್ನಲ್ಲಿ ಏನಿದೆ ತಂದೆ, ನೀನು ಕೊಟ್ಟಂಥದ್ದನ್ನು ನಾನು ಕೊಡ್ತೀನಿ, ಮತ್ತು ಈ ಇತರರ ಕಣ್ಣೀರನ್ನು ಒರೆಸ್ತಕ್ಕಂಥ ಆ ಶಕ್ತಿಯನ್ನು ನೀನು ಕರುಣಿಸುವಂತ ಆ ತಂದೆಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಇಂಥ ಉತ್ತಮವಾದಂಥ ಕವಿತೆಗಳನ್ನು ಓದಿದ ಎಲ್ಲ ಕವಿಮಿತ್ರರನ್ನು, ಆಶಯ ನುಡಿಯಾಡಿದ ರಮೇಶ್ ಕುಮಾರ್ ಅವರನ್ನು ನಾನು ಇನ್ನೊಂದು ಸಲ ಈ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ಕೋರಿಕೆ. ಈಗ ಈ ಸಂದರ್ಭದಲ್ಲಿ ನಾನು ಒಂದು ಕವಿತೆಯನ್ನು ಓದ್ತಾ ಇದ್ದೇನೆ. ಈ ಕವಿತೆ ಬಹಳ ವಿಶೇಷವಾದಂತಹ ಕವಿತೆ. ಇದು ಇದು ಆ ನಿಜಗುಣ ಶಿವಯೋಗಿಗಳು ಒಂದು ಕಡೆ ಹೇಳಿದ್ರು, ಆರು ನಾನೆಂದು ವಿಚಾರಿಸು ಅಂತ. ಆದ್ರೆ ಈ ಕವಿತೆಯಲ್ಲಿದೆ ಇದೊಂದು ವಿಶೇಷ ಅನುಭವ. ಒಬ್ಬೊಬ್ಬರದು ಒಂದೊಂದು.
ವಿಶೇಷವಾದಂತಹ ಅನುಭವ ಇದೆ. ಹೊಸಗನ್ನಡ ಸಾಹಿತ್ಯ ವಿಶೇಷ ಸಂವೇದನೆಯಿಂದ ತುಂಬಿದೆ. ನಮ್ಮ ಸಂವೇದನೆ ಏನು? ಆರು ನಾನೆಂದು ವಿಚಾರಿಸು ಈ ಕವಿತೆ ಓದ್ತೇನೆ. ರಸ್ತೆಯಲ್ಲಿ, ಆಸ್ಪತ್ರೆಯಲ್ಲಿ, ಮಾರುಕಟ್ಟೆಯಲ್ಲಿ, ಬಟ್ಟೆ ಅಂಗಡಿಯಲ್ಲಿ, ಕಾಲೇಜಿನಲ್ಲಿ, ಕಚೇರಿಯಲ್ಲಿ, ಬಸ್ ನಿಲ್ದಾಣದಲ್ಲಿ, ರೈಲು ನಿಲ್ದಾಣದಲ್ಲಿ, ಜನಸಂದಣಿಯ ತಾಣದಲ್ಲಿ, ಹೀಗೆ ಎಲ್ಲೆಂದರಲ್ಲಿ ನನಗೆ ಅನೇಕರು ಭೇಟಿಯಾಗುತ್ತಾರೆ. ಹಲವು ದಶಕಗಳ ಹಿಂದೆ ಅವರು ನನಗೆ ಪರಿಚಯ. ಅವರಲ್ಲಿ ಕೆಲವರ ವರ್ತನೆ ಮನಕ್ಕೆ ನೀಡಿದೆ ಬಹುಯಾತನೆ. ಅವರಲ್ಲಿ ಕೆಲವರ ವರ್ತನೆ ಮನಕ್ಕೆ ನೀಡಿದೆ ಬಹುಯಾತನೆ. ನೀವು ಅವರಂತೆ ಮನ ನೋಯಿಸದಿರಿ ಎಂಬುದೇ ನನ್ನ ಸವಿನಯ ಪ್ರಾರ್ಥನೆ. ನೀವು ಅವರಂತೆ ಮನ ನೋಯಿಸದಿರಿ ಎನ್ನುವುದೇ ನನ್ನಯ ಸವಿನಯವಾದಂಥ ಪ್ರಾರ್ಥನೆ. ಕೆಲವರು ನನ್ನೆದುರಿಗೆ ಬಂದು ಮೌನವಾಗಿ ನಿಲ್ಲುತ್ತಾರೆ. ಕೆಲವರು ನನ್ನೆದುರಿಗೆ ಬಂದು ಮೌನವಾಗಿ ನಿಲ್ಲುತ್ತಾರೆ, ಕೈಯಿಂದ ಮೈಗೆ ತಿವಿಯುತ್ತಾರೆ. ಕೆಲವರು ನನ್ನೆದುರಿಗೆ ಬಂದು ಮೌನವಾಗಿ ನಿಲ್ಲುತ್ತಾರೆ, ಕೈಯಿಂದ ಮೈಗೆ ತಿವಿಯುತ್ತಾರೆ. ಇನ್ನೂ ಕೆಲವು ಸಲ ಬೆರಳಿನುಂಗುರವನ್ನು ದರ್ಪದಿಂದ ಎನ್ನ ಕರಕ್ಕೆ ಸ್ಪರ್ಶಿಸುತ್ತಾರೆ. ಸ್ಪರ್ಶಿಸುತ್ತಾರೆ ಅವರೆನ್ನ ಅವರ ಕರ ನನ್ನ ಮೈಗೆ ತಿವಿಯುತ್ತಾರೆ. ತಮಗೆ ತಿಳಿಯದಂತೆ ಪ್ರದರ್ಶಿಸುತ್ತಿರುವರು ಅವರು ತಮ್ಮ ಸಂಸ್ಕಾರ ರಹಿತ ಮನೋವಿಕಾರ. ತಮ್ಮ ಹುಚ್ಚು ಚೇಷ್ಟೆ, ಕಪಿಚೇಷ್ಟೆ, ಕುಚೇಷ್ಟೆಗಳೆಲ್ಲ ಮುಗಿದ ಮೇಲೆ ಅವರು ನಾನು ಯಾರು ಎಂದು ನನ್ನನ್ನು ಕೇಳುತ್ತಾರೆ. ತಮ್ಮ ಹುಚ್ಚು ಚೇಷ್ಟೆ, ಕಪಿಚೇಷ್ಟೆ, ಕುಚೇಷ್ಟೆಗಳೆಲ್ಲ ಮುಗಿದ ಮೇಲೆ ಅವರು ನಾನು ಯಾರು ಎಂದು ನನಗೆ ಕೇಳುತ್ತಾರೆ. ಅಹಂಕಾರದ ಅಜ್ಞಾನದ ಮುಳ್ಳಿನಿಂದ ಅವರು ನನಗೆ ಚುಚ್ಚುತ್ತಿರುವಾಗ, ಅಹಂಕಾರದ ಅಜ್ಞಾನದ ಮುಳ್ಳಿನಿಂದ ಅವರು ನನಗೆ ಚುಚ್ಚುತ್ತಿರುವಾಗ ಎನ್ನ ಮನ ಒಳಗೊಳಗೆ ಅಳುತ್ತದೆ, ಕೊರಗುತ್ತದೆ ಸ್ವಾಭಿಮಾನದ ಎನ್ನ ಆತ್ಮ. ಅಹಂಕಾರದ ಅಜ್ಞಾನದ ಮುಳ್ಳಿನಿಂದ ಅವರು ನನಗೆ ಚುಚ್ಚುತ್ತಿರುವಾಗ ಒಳ ಒಳಗೆ ಅಳುತ್ತದೆ, ಕೊರಗುತ್ತದೆ ಸ್ವಾಭಿಮಾನದ ನನ್ನ ಆತ್ಮ. ನೆನಪಾಗುತ್ತಾರೆ ನನಗೆ ನಿಜಗುಣ ಶಿವಯೋಗಿ ಪುಣ್ಯಾತ್ಮ. ನೆನಪಾಗುತ್ತಾರೆ ನನಗೆ ನಿಜಗುಣ ಶಿವಯೋಗಿ ಪುಣ್ಯಾತ್ಮ. ಆರು ನಾನೆಂದು ವಿಚಾರಿಸು, ನಿನ್ನನ್ನು ನೀನು ತಿಳಿ. ಆರು ನಾನೆಂದು ವಿಚಾರಿಸು, ನಿನ್ನನ್ನು ನೀನು ತಿಳಿ ಎಂದು ನುಡಿದರಾದ ಆ ಶಿವಯೋಗಿ ಸತ್ಪುರುಷ ಇದನ್ನೇಕೆ ಅರಿತಿಲ್ಲ ಇಂದಿನ ಈ ಮನುಷ್ಯ, ಇದನ್ನೇಕೆ ಅರಿತಿಲ್ಲ ಇಂದಿನ ಈ ಮನುಷ್ಯ. ಇಂತಹ ಭವ್ಯವಾದಂತಹ ಈ ವೇದಿಕೆಯಲ್ಲಿ ವಿಶೇಷವಾದಂತಹ ಈ ಕವಿಗೋಷ್ಠಿಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ.
ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರಗಳು. ಶರಣು ಶರಣಾರ್ಥಿಗಳು.
ಅಮೂಲ್ಯ ವಿಚಾರಗಳಿಂದ.